ಜಿಲ್ಲಾ ಮಟ್ಟದ ತ್ರೋಬಾಲ್ ಪಂದ್ಯಾವಳಿಯ ಫ್ರೀಡಂ ಕಪ್ ಉದ್ಘಾಟನೆ. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಮೈಸೂರಿನ ಅಧ್ಯಯನ ಹೈಸ್ಕೂಲ್ ಮೈದಾನದಲ್ಲಿ ಜಿಲ್ಲಾ ಮಟ್ಟದ ತ್ರೋಬಾಲ್ ಪಂದ್ಯಾವಳಿಯ ಫ್ರೀಡಂ ಕಪ್ 2025ನ್ನು ಏರ್ಪಡಿಸಲಾಗಿತ್ತು. ಈ ಪಂದ್ಯಾವಳಿಯಲ್ಲಿ 17 ವರ್ಷ ವಯೋಮಿತಿ ಒಳಗಿನ ಬಾಲಕ ಬಾಲಕಿಯರ 19 ತಂಡಗಳು ಭಾಗವಹಿಸಿದ್ದವು. ಪಂದ್ಯಾವಳಿಯ ಉದ್ಘಾಟನೆಯನ್ನು ಶನಿವಾರ ಮೈಸೂರು ಜಯಕರ್ನಾಟಕ ನಗರ ಅಧ್ಯಕ್ಷರಾದ ಹರ್ಷ ಗೌಡ್ರು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡಾಪಟುಗಳು ಸ್ನೇಹ ಮನೋಭಾವದಿಂದ ಆಟ ಆಡಬೇಕು ಎಂದರು. ಹಾಗೆ ಮುಂದಿನ ದಿನಗಳಲ್ಲಿ ಜೈ ಕರ್ನಾಟಕದಿಂದ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಲಾಗುವುದು ಎಂದರು. ಈ ಪಂದ್ಯಾವಳಿಯಲ್ಲಿ ಬಾಲಕ ಬಾಲಕಿಯರು ಭಾಗವಹಿಸಿದ್ದರು. ಪಂದ್ಯಾವಳಿಗೆ ಬಹುಮಾನವಾಗಿ ಟ್ರೋಫಿ ನೀಡಿದ ಹರ್ಷ ಗೌಡ್ರಿಗೆ ಸಮಿತಿ ವತಿಯಿಂದ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಎನ್ಆರ್ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರಾದ ಸಂಜಯ್ ಸಿಂಗ್, ಜಿಲ್ಲಾ ಕಾರ್ಯದರ್ಶಿ ಸತೀಶ್, ಸಲೇಗಾರ್ ಪನೀಶ್, ಪದಾಧಿಕಾರಿಗಳಾದ ನವೀನ್ ಗೌಡ್ರು, ಮೋರ್ ಹಾಗೂ ಪ್ರವೀಣ್ ಸೂರ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.
ಇವತ್ತೇನು ಅಧ್ಯಯನ ಸ್ಕೂಲಲ್ಲಿ ಫ್ರೀಡಮ್ ಕಪ್ನ ಆಯೋಜಿಸಿದ್ದಾರೆ, ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಜೈ ಕರ್ನಾಟಕ ವತಿಯಿಂದ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಆಮೇಲೆ ಯಾರೇ ಸೋಲು ಗೆಲುವು ಇದ್ದೇ ಇರುತ್ತೆ. ಮಕ್ಕಳು ಸೋಲಕ್ಕೂ ತಲೆ ಕೆಡ್ಸ್ಕೋಬಾರ್ದು, ಗೆದ್ದವರು ಇದು ಮಾಡ್ಕೋಬಾರ್ದು. ಉತ್ಪ್ರೇಕ್ಷತನ ಬಿಟ್ಬಿಟ್ಟು ಆರಾಮಾಗಿ ಇವರು ಸ್ನೇಹ ಬಾಂಧವ್ಯದಿಂದ ಬೆರಿಲಿ ಅಂತಾನೆ ಇದೊಂದು ಕಾರ್ಯಕ್ರಮಗಳನ್ನ ಮಾಡಿರೋದು. ಇದು ಡಿಸ್ಟ್ರಿಕ್ಟ್ ಲೆವೆಲ್ ಟೂರ್ನಮೆಂಟ್ ಆಯೋಜಿಸಿದ್ದಾರೆ. ಅದು ಸದುಪಯೋಗ ಪಡ್ಕೋಬೇಕು ಅಂತ ಈ ಮುಖಾಂತರ ಮಕ್ಕಳಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಹಾಗೆಯೇ ನಾವು ಜೈ ಕರ್ನಾಟಕ ವತಿ ಎಲ್ಲ ಪದಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿ ಈ ಫ್ರೀಡಮ್ ಕಪ್ಗೆ ನಾವೊಂದು ಸಪೋರ್ಟ್ ಕೂಡ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಮುಂದಿನ ದಿನದಲ್ಲಿ ಹೆಚ್ಚಿನ PT ಮಾಸ್ಟರ್ಗಳಾಗಿರ್ಬೋದು, ಎಲ್ಲರೂ ಕೂಡ ಕಾಲೇಜು ಸ್ಕೂಲಿಂದ ಈ ಥರ ಟೂರ್ನಮೆಂಟ್ ನಡೀಲಿ, ಮಕ್ಕಳಿಗೆ ದೇಹ ದರ್ಜೆಯಲ್ಲಿ ಸ್ಪರ್ಧೆಗೆ ಮಾಡೋಕ್ಕೆ ಅವಕಾಶವನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.